ಅರ್ಜುನ ಅಂಬಾರಿ ಹೊತ್ತಿರ್ತಕ್ಕಂಥ ಆನೆಯನ್ನ ನಮ್ಮ ಮೈಸೂರು ವಸ್ತು ಪ್ರದರ್ಶನದಲ್ಲಿ ಅದನ್ನ ಪರ್ಮನೆಂಟ್ ಆಗಿ ಸ್ಟ್ಯಾಚ್ಯೂ ಮಾಡ್ಕೊಡ್ಬೇಕು ಅಂತ ಮಾನ್ಯ ಅರಣ್ಯ ಸಚಿವರನ್ನ ನಾನು ಮನವಿಯನ್ನ ಮಾಡಿದ್ದೀನಿ. ಮತ್ತೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ನಾನು ಮನವಿಯನ್ನ ಮಾಡಿದ್ದೀನಿ. ಜೊತೆಗೆ ನಮ್ಮ ಬಳ್ಳೆಯಲ್ಲಿ ಇರ್ತಕ್ಕಂಥದಕ್ಕೆ ಒಂದು ಸ್ಟ್ಯಾಚ್ಯೂನ ಮಾಡ್ಕೊಡ್ಬೇಕು, ಅದು ಪರ್ಮನೆಂಟ್ ಆಗಿ ಅರ್ಜುನ ಆನೆ ಅಲ್ಲೇ ವಾಸವಾಗಿತ್ತು. ಈಗ ಅಲ್ಲಿ ಯಾವುದೇ ಆನೆಗಳು ಇಲ್ಲ. ನಮ್ಮ ಪಿ ಸಿ ಸಿ ಎಫ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಮಾಲ್ಗಡೆ ಸ ನಮ್ಮ ಪುಷ್ಕರ್ ಸರ್ ಅವರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಅಲ್ಲಿಗೆ ಒಂದು ಮೂರ ಮೊದಲ ನಾಲ್ಕು ಆನೆಗಳನ್ನ ನಮ್ಮ ಬಳ್ಳೆಗೆ ಕಳಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಗೆ ನಾವು ಮನವಿ ಮಾಡಿ, ಸರ್ಕಾರಕ್ಕೂ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡಿ, ತಾವೆಲ್ಲರೂ ಕೂಡ ಈ ಬಾರಿ ಬಹಳ ವಿಜೃಂಭಣೆಯಿಂದ ದಸರಾವನ್ನ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಆದೇಶವನ್ನ ಮಾಡಿದ್ದಾರೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಂತ ಮಹದೇವಪ್ಪ ಸಾಹೇಬರು ಎಲ್ಲ ಯುವಕರಿಗೂ ಕೂಡ ನಮ್ಗೆ ಬೆಂತಟ್ಟಿ ನಾವಿರ್ಬೋದು, ಪಕ್ಷಾತೀತವಾಗಿ ಜ ಮಾನ್ಯ ಸಚಿವರು ಎಲ್ಲಾ ಶಾಸಕರುಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರಿಗೂ ಕೂಡ ನೀವು ಈ ತರ ಮಾಡಿ ಏನೇ ಹೇಳಿದ್ರು ಕೂಡ ಅವರು ಮಾಹಿತಿಯನ್ನ ಪಡ್ಕೊಂಡು ಯಾರೇ ಶಾಸಕರುಗಳು ಏನ್ ಹೇಳ್ತಾರೆ ಅದನ್ನ ತೆಗೆದುಕೊಂಡು ದಸರಾದಲ್ಲಿ ಎಲ್ಲಾರನ್ನೂ ಕೂಡ ಭಾಗವಹಿಸೋಕೆ ಅನುಕೂಲವನ್ನ ಮಾಡಿಕೊಡ್ತಿದ್ದಾರೆ. ಅದರಿಂದ ಈ ಬಾರಿ ವಿಜೃಂಭಣೆಯಿಂದ ನಮ್ಮ ಮೈಸೂರು ಸಾಂಪ್ರದಾಯಿಕ ದಸರಾ ಏನು ಬಹಳ ಇತಿಹಾಸ ವಿಶ್ವವಿಖ್ಯಾತ ದಸರಾ ಅಂತ ಹೆಸರಾಗಿರ್ತಕ್ಕಂಥದ್ದು ನಮ್ಮ ಮೈಸೂರಲ್ಲಿ ನಡೀತಿರ್ತಕ್ಕಂಥದ್ದು ನಮ್ಗೆ ಒಂದು ಹೆಮ್ಮೆಯ ವಿಚಾರ. ಅದರಿಂದ ಇಲ್ಲಿಂದ ನಾವು ಇವತ್ತು ಪ್ರಾರಂಭವನ್ನ ಮಾಡಿ ಸತತ ಎರಡು ತಿಂಗಳವರೆಗೂ ಕೂಡ ಈ ದಸರಾ ನಡೀತದೆ. ಇವೇನ್ ಗಜ ಪಯಣ ನಾವು ಇಲ್ಲಿಂದ ಪ್ರಾರಂಭ ಮಾಡ್ತಿದೀವಿ. ನಮ್ಮ ಸರ್ಕಾರ ವತಿಯಿಂದ ಈ ಗಜ ಪಯಣವನ್ನ ಎರಡ್ ಸಾವಿರದ ನಾಲ್ಕರಿಂದ ಪ್ರಾರಂಭ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಲ್ಲಿಗೆ ಇಪ್ಪತ್ತು ವರ್ಷಗಳು ಆಯ್ತು. ಹಿಂದೆ ಇದ್ದಂತ ಸಂದರ್ಭದಲ್ಲಿ ಏನು ಒಂದು ಆ ನಮ್ಮ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಬರ್ತದೆ ಮೂರ್ಕಲಲ್ಲಿ, ಅಲ್ಲಿ ಪೂಜೆಯನ್ನ ಸಲ್ಲಿಸಿ ನಂತರ ಅರಮನೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ವಾಡಿಕೆ ಇತ್ತು. ಅದಾದ ನಂತರ ಅನ್ಗೂಡಲ್ಲಿ ಪೂಜೆ ಸಲ್ಲಿಸಿ ನಂತರ ಆ ಅರಮನೆ ಒಳಗಡೆ ಲಾರಿಯಿಂದ ತಗೊಳ್ದು ಹೋಗತಕ್ಕಂಥ ಒಂದು ಸಂಪ್ರದಾಯ ಇತ್ತು. ಅದೆಲ್ಲವನ್ನು ಕೂಡ ಬಿಟ್ಟು ಇವತ್ತು ಇಪ್ಪತ್ತು ವರ್ಷಗಳ ಗಜಪಯಣ ಒಂದು ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಬಹಳಷ್ಟು ಅರ್ಥಪೂರ್ಣವಾಗಿ ಇವತ್ತು ಗಜಪಯಣ ಬಹಳ ದಸರಾಕ್ಕೆ ಏನಾರು ಒಂದು ಮೆರುಗು ಇರ್ತಕ್ಕಂಥದ್ದು ಒಂದು ಅಂಬಾರಿ. ಅಂಬಾರಿ ಹೊರ್ತಕ್ಕಂಥ ನಮ್ಮ ಅರ್ಜುನ ಒಂಬತ್ತು ಬಾರಿ ದಸರಾದಲ್ಲಿ ಅರ್ಜ ಅಂಬಾರಿಯನ್ನ ಹೊತ್ತು ಹದಿನಾರು ಬಾರಿ ದಸರಾದಲ್ಲಿ ಭಾಗವಹಿಸಿ ಬಹಳಷ್ಟು ವೀರ ವೇಷದಿಂದ ಇವತ್ತು ನಮ್ಮ ಅರ್ಜುನ ಆನೆ ಮರಣವನ್ನು ಹೊಂದಿರತಕ್ಕಂಥದ್ದು. ಖಂಡಿತವಾಗ್ಲೂ ಅರ್ಜುನ ಆನೆ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಇತಿಹಾಸ ಇದೆ. ಕಾಕನಕೋಟೆಯಲ್ಲಿ ಅದು ಸರಿಯಾಗಿರ್ತಕ್ಕಂಥದ್ದು, ಅಲ್ಲಿಂದ ಅಲ್ಲೇನೆ ಮುಂಚೆನೆ ಅದು ಪುಂಡಾಟಿಕೆಯನ್ನ ಮಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಅರ್ಜುನ ಆನೆ ಆಗ್ಲೇ ಬುದ್ಧಿವಂತ ಇರ್ತಕ್ಕಂಥದ್ದು. ಹಿಂದೆ ಏನು ಒಂದು ಸರಾಗಿರ ಎಲ್ಲಾನು ಕಳಬಟ್ಟಿನ ಕಾಡಲ್ಲಿ ಕಾಯಿಸ್ತಿದ್ರು. ಅವತ್ತು ಕಾಡಾನೆಯಾಗಿ ಅರ್ಜುನ ಇದ್ದಿರ್ತಕ್ಕಂಥದ್ದು. ಅಲ್ಲಿ ಆ ಕಳಬಟ್ಟಿಯನ್ನ ಮಾರ್ತಿದ್ದವ್ರನ್ನ ಏನು ಆ ಮಡಕೆಗಳು ಇರ್ಬೋದು ಅದನ್ನ ಒಡೆದಾಕ್ತಕ್ಕಂಥ ಕೆಲಸವನ್ನ ಅವತ್ತು ಅರ್ಜುನ ಮಾಡ್ತಿರ್ತಕ್ಕಂಥದ್ದು. ಅವತ್ತು ಸೆರೆ ಹಿಡ್ದು ಆನೆಯನ್ನ ಪಳಗಿಸಿ.